ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಂಕೆ ಹುಬ್ಬಳ್ಳಿಯ ಆಡಳಿತ ಮಂಡಳಿ ಚುನಾವಣೆಗೆ ಸಾವಿರಾರು ರೈತರೊಂದಿಗೆ ಶ್ರೀ ರಾಣಿ ಚೆನ್ನಮ್ಮ ವೃತ್ತದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ವಾದ್ಯ ಮೇಳಗಳೊಂದಿಗೆ ಜಯಘೋಷವನ್ನ ಮುಳುಗಿಸಿತ್ತು. ಹದಿನೈದು ಜನ ನಾಮಪತ್ರ ಈ ಸಂದರ್ಭದಲ್ಲಿ ಸಲ್ಲಿಸಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ಶ್ರೀ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಂಕೆ ಹುಬ್ಬಳ್ಳಿಯ ಆಡಳಿತ ಮಂಡಳಿ ಚುನಾವಣೆಗೆ ಸಾವಿರಾರು ರೈತರೊಂದಿಗೆ ಶ್ರೀರಾಣಿ ಚೆನ್ನಮ್ಮ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿವರೆಗೂ ವಾದ್ಯ ಮೇಳದೊಂದಿಗೆ ಜಯಘೋಷಣೆ ಮುಳುಗಿಸುತ್ತಾ ಹದಿನೈದು ಜನ ನಾಮಪತ್ರ ಸಲ್ಲಿಸಿದರು.
ಸಹಕಾರಿ ರಂಗದ ಕಾರ್ಖಾನೆ ಉಳಿಬೇಕು. ಯಾಕಂತಂದ್ರೆ ಈ ಪ್ರೈವೇಟ್ ಫ್ಯಾಕ್ಟ್ರಿಗಳ ದುರಾಡಳಿತ ಇವತ್ತಿಗೆ ಕೊನೆಗೊಳ್ಳಬೇಕು. ನಾವೆಲ್ಲರೂ ರೈತರು ಜಾಗರೂಕರಾಗಬೇಕಂತ ಹೇಳಿ ಕಾಸ ಇವತ್ತು ನಾವೆಲ್ಲರೂ ಕೂಡಿ ನಾಮಿನೇಷನ್ ಮಾಡಕ್ ಹೋಗ್ತಾ ಇದ್ದೀವಿ. ಎಲ್ಲ ಇಡೀ ರೈತ ಕುಲದ ಪಕ್ಷ ಭೇದ ಮರಿಬೇಕು ಇದಕ್ಕೆ. ಇದು ಯಾವುದೋ ಪಕ್ಷ ಅಲ್ಲ, ಇದು ರೈತ ಕುಲ. ಈ ರೈತ ಕುಲಕ್ಕ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟ ನಮ್ಗೆಲ್ಲರಿಗೂ ಆಶೀರ್ವದಿಸಿದ್ದ. ಆದ್ರೆ ಪೈಲ ಏನು ನಮ್ಮ ರುದ್ರಪ್ಪ ಮೊಕಾಶಿ ಅವರ ಕಾಲದೊಳಗ ರುದ್ರಪ್ಪ ಮೊಕಾಶಿ ಅವರ ಕಾಲದೊಳಗ ಏನ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಉತ್ತುಂಗ ಸ್ಥಿತಿಯಲ್ಲಿ ಇತ್ತಲ್ಲ, ಮರಳಿ ಅದನ್ನ ಮತ್ತೆ ಅದನ್ನ ಮಾಡ್ತೇವೆ ಅಂತ ಹೇಳುವಂಥದ್ದು ನಾನು ಇವತ್ತು ಹೇಳಲಿಕ್ಕೆ ಇಷ್ಟ.
ಆಗಿರೋಂಥ ಬ ಮೈತ ಬ ಮತ ಬಾಂಧವ್ರನ್ನ ಹೇಳ್ಕೊಳ್ಳೋದು ಇಷ್ಟ. ಒಂದು ಅತಿ ಅಮೂಲ್ಯವಾದ ಮತ ಏನಂತಂದ್ರೆ ಒಂದು ನಾವು ಹೆತ್ತಂತ ಹೆಣ್ಮಗಳು ಇದ್ದಂಗೆ. ದಯವಿಟ್ಟು ಭಾಳಷ್ಟು ಅರ್ಥ ಮಾಡ್ಕೋಬೇಕು ಎಲ್ಲ ಮತ ಬಾಂಧವರು. ಈಗ ನಾವು ರಾಜಕಾರಣಿಗಳಿಗೆ ಓಟ್ ಹಾಕಿ ಪಶ್ಚಾತ್ತಾಪ ಪಡ್ಲಿಕ್ಕತ್ತೇವಿ, ನಾವು ಯಾಕೆ ಹಾಕಿದ್ವಿ, ಅವರನ್ನ ಯಾಕೆ ತಂದ್ವಿ ಅಂತ. ಇಂಥ ಪಶ್ಚಾತ್ತಾಪ ನೀವು ಪಡಬಾರ್ದು ಅಂತಂದ್ರೆ ಆ ಏನು ನಿಮ್ಮ ಓಟ್ ಅನ್ನುವಂಥದ್ದು ಹೆಣ್ಣು ಮಗಳ ಒಂದು ಒಂದು ಕನ್ಯೆಯನ್ನ ಕೊಡುವಂಥ ಕೆಲಸ ನೀವು ಹೆಂಗ್ ಮಾಡ್ಬೇಕಂದ್ರೆ, ನೀವೊಂದು ಕನ್ಯೆ ಕೊಡ್ಬೇಕಾದ್ರೆ ಬಹಳಷ್ಟು ಯೋಚನೆ ಮಾಡಿ ನಿಮ್ಮ ಹೆಣ್ಣು ಮಗಳನ್ನ ಒಂದು ಒಳ್ಳೆ ಮನೆಗೆ ಕೊಡ್ಬೇಕಂತ ಹೆಂಗ ಯೋಚನೆ ಮಾಡ್ತೀರಿ. ಈ ಒಂದು ಮತವನ್ನು ಕೂಡ ಒಂದು ಹೆಣ್ಣು ಮಗಳು ಅನ್ಕೊಂಡು ಒಂದು ಒಳ್ಳೆ ವ್ಯಕ್ತಿಗೆ ನಾವು ಕೊಟ್ರೆ ನನ್ನ ಮಗಳನ್ನ ಒಳ್ಳೆ ರೀತಿಯೊಳಗೆ ಸಾಕಿ ಸಲುತನ ಅನ್ನುವಂಥ ನಿಟ್ಟಿನೊಳಗ ತಾವೆಲ್ಲರೂ ಕೂಡ ನಿರೀಕ್ಷೆಯನ್ನು ಇಟ್ಕೊಂಡು ಅದಕ್ಕೆ ಸೂಕ್ತವಾದ ವ್ಯಕ್ತಿಯನ್ನ ಆಯ್ಕೆ ಮಾಡ್ಕೊಂಡ್ರೆ ಮಾತ್ರ ಇವತ್ತು ನಿಮ್ಮ ಕೋಟಿಗೂ ಮತ್ತು ಈ ರೈತ ಕುಲಕ್ಕೂ ಒಂದು ಅರ್ಥ ಇರ್ತೈತಿ ಅಂತ ಈ ಸಂದರ್ಭನ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಬಹಳಷ್ಟು ರೈತರ ಪರಿಸ್ಥಿತಿ ಏನನ್ನುವಂಥದ್ದು ಯಾವ ರಾಜಕಾರಣಿಗೂ ಗೊತ್ತಿಲ್ಲ. ಇವತ್ತು ಏನಾರ ನೀವು ರಾಜಕಾರಣಿ ಒಳಗೆ ಅವ್ರು ಕುಂತಾರ ಹೋಗಿ ಅಪೋಸಿಟ್ ನಿಂತಿರೋದವ್ರು ಇರ್ಬೋದು, ಇನ್ಯಾರೋ ಇರ್ಬೋದು, ಅವ್ರಿಗೆ ಹೋಗಿ ಹೊಲ್ದಾಗ ಬಿಟ್ಟು ಕೇಳ್ರಿ ಯಾವ ಹೊತ್ತಿಗೆ ಬಿತ್ತಬೇಕು, ಯಾವ ಹೊತ್ತಿಗೆ ಉಳ್ಬೇಕು, ಏನ್ ಮಾಡ್ಬೇಕು, ಯಾವ ಕ್ಷಣಕ್ಕೆ ಏನ್ ಮಾಡ್ಬೇಕಂತ ಏನೂ ಗೊತ್ತಿಲ್ಲ. ಇದನ್ನೆಲ್ಲ ರಿಸರ್ಚ್ ಮಾಡಿದಂತ ವಿಜ್ಞಾನಿ ಯಾರದಾರ ಅಂದ್ರೆ ರೈತರದಾರ. ಆ ನೋವು ರೈತಗ್ ಮಾತ್ರ ಗೊತ್ತಿರ್ತೈತಿ. ನೀವು ಅವ್ರಿಗೆ ಓಟ್ ಹಾಕಿ ಬೆಂಬಲ ಕೊಟ್ಟು ಆಯ್ಕೆ ಮಾಡ್ಕೊಂಡು ಕರ್ಕೊಂಡ್ಬಂದು ನಿಮ್ಮ ಸೇವಾ ಮಾಡಕ್ ಒಂದು ಅವಕಾಶ ಮಾಡ್ಕೊಡ್ರಿ ಅಂತ ನಾ ಎಲ್ಲ ಮತ ಬಾಂಧವರಲ್ಲಿ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ನಮ್ಮದೊಂದು ರೈತ ಪ್ಯಾನೆಲ್ ಅಂತ ಮಾಡಿದೆವು. ಏನು ಇವತ್ತಿನ ದಿವಸ ನಾವೆಲ್ಲ ಹದಿನೈದು ಅಭ್ಯರ್ಥಿಗಳು ಕೂಡ್ಕೊಂಡ ನಾಮಿನೇಷನ್ ಮಾಡತ್ತೇವು. ಎಲ್ಲರೂ ಕೂಡ್ಕೊಂಡ ನಮ್ಮ ಬಸವರಾಜ್ ಮಕಾಶಿ ಸಾವುಕಾರ ಇವ್ರದ ನೇತೃತ್ವ ಒಳಗ ನಮ್ಮದೊಂದು ಪ್ಯಾನೆಲ್ ಮಾಡಿದೆವು. ಎಲ್ಲರೂ ದಯಮಾಡಿ ಎಲ್ಲ ನಮ್ಮ ರೈತ ಸದಸ್ಯರಲ್ಲಿ ಏನ್ ಕೇಳ್ಕೊತಾವ ಅಂದ್ರೆ ಕೈ ಮುಗಿದು ಕೇಳ್ತಾವು, ಎಲ್ಲ ಪ್ಯಾನೆಲ್ಗೂ ಪ್ಯಾನೆಲ್ ಓಟ್ ಹಾಕ್ಬೇಕಂತೇಳಿ ಎಲ್ಲರಿಗೂ ಕೇಳ್ಕೊತಾ ನಾನು ಎರಡು ಮಾತು ಮುಗಿಸ್ತೇನೆ.
ಹಾಂ, ಓಕೆ ಸರ್.
ನಮಸ್ಕಾರ ಬಂಧುಗಳೇ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಈ ಸಕ್ಕರೆ ಕಾರ್ಖಾನೆಗಳೆಲ್ಲ ರೈತರ ಪರವಾಗಿ ಇರಬೇಕು, ರೈತರನ್ನೇ ಆಡಳಿತವನ್ನು ನಡೆಸಬೇಕು.
ಹಿಂದಕ್ಕೆ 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 ಬರ್ರಿ, ಹಿಂದಕ್ಕೆ ಬರ್ರಿ.
ರೈತರು ಬೆಳೆದಂಥ ಬೆಲೆಗಳಿಗೆ ಸಾಕಷ್ಟು ಸರ್ಕಾರಗಳು ಮೋಸ ಮಾಡ್ತಾ ಇದ್ದಾವೆ. ಈ ಮೋಸತನ ಹೋಗಬೇಕಾದ್ರೆ ನಾವು ರೈತರೆಲ್ಲರೂ ಒಂದಾಗಿ ನಿಂತು ನಾವೆಲ್ಲ ನಮ್ಮ ಫ್ಯಾಕ್ಟ್ರಿಗಳನ್ನ ಉಳಿಸಿಕೊಳ್ಳಬೇಕಾಗಿದೆ. ದಯವಿಟ್ಟು ರೈತ ಬಾಂಧವರೆಲ್ಲರೂ ನಮ್ಮ ರೈತ ಹೋರಾಟದ ಪ್ರತಿನಿಧಿಗಳಿಗೆ ಓಟ್ ಹಾಕಿ ಇವರನ್ನ ಜಯಶೀಲರನ್ನಾಗಿ ಮಾಡಿ ಇವರ ಕೈಯಲ್ಲಿ ಆಡಳಿತ ಕೊಡುವುದರಲ್ಲಿ ಒಂದು ಸಂಶಯ ಇಲ್ಲದಂಥ ಮಾತ ತಾವೆಲ್ಲ ತಿಳ್ಕೊಳ್ಬೇಕು. ಆಮಿಷ ಒಡ್ಡಲಿಕ್ಕೆ ಸಾಕಷ್ಟು ರಾಜಕಾರಣಿಗಳಿಗೆ ಬಂದು ನಿಮಗೆ ದುಡ್ಡು ಕೊಡ್ತಾರೆ, ಇವರು ಆ ಪಕ್ಷ ಈ ಪಕ್ಷ ರೈತ ಸಂಘದಲ್ಲಿ ಒಡಕಾಗಿ ಇದೊಂದು ಪಕ್ಷ ನಿಂತಿದೆ ಅಂತ ನಿಮಗೆ ಒಂದು ಕಿವಿಯಲ್ಲಿ ತುಂಬ್ತಾರೆ. ಅದನ್ನು ಸುಳ್ಳು, ಇದು ಯಾವಾಗೂ ಸುಳ್ಳು. ಭ್ರಷ್ಟಾಚಾರ ಏನು ನಡೆದಿದೆ ರಾಜ್ಯ ತುಂಬ ದೇಶ ತುಂಬ, ಅದನ್ನು ಹೋಗಲಾಡಿಸೋ ಸಲುವಾಗಿ ಕೆ ಆರ್ ಎಸ್ ಪಕ್ಷ ಅನ್ನೋದು ಅದು ನಿರ್ಧಾರ ಆಗಿದೆ. ಆದ ಕಾರಣ ನಾವು ಕೂಡ ರೈತ ಕುಲಕ್ಕೆ, ರೈತ ಸಮುದಾಯಕ್ಕೆ, ರೈತ ಪ್ರತಿನಿಧಿಗಳಿಗೆ ಹೋರಾಟಕ್ಕೆ ನಾವು ಬೆಂಬಲವನ್ನು ನೀಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛಪಡ್ತೇನೆ ನಾನು. ನನ್ನ ಹೆಸರು ಬಿ ಜಿ ಕುಂಬಾರ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕೆ ಆರ್ ಎಸ್ ಪಕ್ಷ.